ಬೆಳ್ಳಂಬೆಳಗ್ಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆನೆ ಒಂದು ಒಂಟಿ ಸಲಗ ರಸ್ತೆಯನ್ನ ತಡೆ ಹಿಡಿದು ರಂಪಾಟ ಮಾಡಿದೆ. ಇನ್ನು ಕೆಟ್ಟು ನಿಂತಹ ಲಾರಿಯ ಟಾರ್ಪಲ್ ಅನ್ನ ಕಿತ್ತೆಸೆದು ಆನೆ ದಾಂಧಲೆ ಮಾಡಿರುವಂತಹ ಘಟನೆ ಚಾಮರಾಜನಗರದ ಗಡಿಭಾಗ ಅಸನೂರು ಸಮೀಪ ನಡೆದಿದೆ. ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಇದರಿಂದಾಗಿ ಕೆಲ ಹೊತ್ತು ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು. ಯಾಕಂದ್ರೆ ಆನೆ ರಸ್ತೆಯನ್ನ ತಡೆ ಹಿಡಿದು ರಸ್ತೆಯ ಮಧ್ಯದಲ್ಲಿ ರಂಪಾಟ ಮಾಡಿದ್ರಿಂದ ಆ ಕಡೆಯಿಂದ ಬರುವಂತಹ ವಾಹನಗಳು ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಹೀಗಾಗಿ ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿತ್ತು ಅಂತಾನೆ ಹೇಳಬಹುದು. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಅಂದ್ರೆ ರಸ್ತೆಯಲ್ಲಿ ಒಂದು ಲಾರಿ ಕೆಟ್ಟು ನಿಂತಿರುತ್ತೆ. ಇದೇ ಸಂದರ್ಭದಲ್ಲಿ ಕಾಡಿನಿಂದ ರಸ್ತೆಗೆ ಬಂದಂತಹ ಒಂಟಿ ಸಲಗ ಆ ಲಾರಿಗೆ ಹಾಕಿದಂತಹ ಟಾರ್ಪಲ್ ಅನ್ನ ಕಿತ್ತೆಸೆದಿದೆ. ಆಹಾರವನ್ನ ಅರಸಿ ಕಾಡಿನಿಂದ ರಸ್ತೆಗಿಳಿದಿರುವಂತಹ ಒಂಟಿ ಸಲಗದ ರಂಪಾಟದ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸಬಹುದು. ಬೆಳ್ಳಂ ಬೆಳಗ್ಗೆನೆ ಆನೆ ಎಂಟ್ರಿ ಕೊಟ್ಟಿದ್ರಿಂದ ಆ ಭಾಗದ ವಾಹನ ಸವಾರರಿಗೆ ಕೆಲ ಹೊತ್ತು ಕಿರಿಕಿರಿ ಕೂಡ ಉಂಟಾಯಿತು ಅಂತಾನೆ ಹೇಳಬಹುದು.
அது திரும்பிட்டு தானே போகுது.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ಸುರೇಂದ್ರ, ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹೋದಂತಹ ವಾಹನ ಸವಾರರಿಗೆ ಬೆಳ್ಳಂ ಬೆಳಗ್ಗೆನೆ ತಲೆನೋವು ಬಂದಿತ್ತು ಅಂತಾನೆ ಹೇಳಬಹುದು. ಯಾಕಂದ್ರೆ ಆನೆ ಒಂದು ರಸ್ತೆಗೆ ಬಂದು ಅಡ್ಡಗಟ್ಟಿ ಟಾರ್ಪನ್ನೆಲ್ಲ ಕಿತ್ತಿ ಎಸೆದು ರಂಪಾಟನೆ ಮಾಡಿದೆ. ತದನಂತರ ಎಷ್ಟೊತ್ತಿಗೆ ಹೋಯ್ತು ಅಲ್ಲಿಂದ, ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್?
ಹಾ ಹೌದು ಮಧು, ಒಂದು ಕೆಟ್ಟು ನಿಂತಿದ್ದ ಲಾರಿ ಒಂದರ ಮೇಲೆ ಆನೆ ದಾಳಿ ಮಾಡಿ ಅದರ ಟಾರ್ಪಲ್ ಅನ್ನ ಕಿತ್ತೆಸೆದು ರಂಪಾಟ ಮಾಡಿರೋ ಘಟನೆ ಚಾಮರಾಜನಗರದ ಗಡಿ ಭಾಗದಲ್ಲಿರ್ತಕ್ಕಂಥ ತಮಿಳುನಾಡಿನ ಹಾಸನದಲ್ಲಿ ಬೆಳಗ್ಗೆ ಎಂಟರ ಸುಮಾರ ಸುಮಾರಿಗೆ ನಡೆದಿದೆ. ಇದು ಆಗಾಗ್ಗೆ ಆಹಾರ ಅರಸಿ ಕಾಡಿನಿಂದ ರಸ್ತೆಗಳಿದ ಈ ಒಂಟಿ ಸಲಗ ಕಬ್ಬು ಮತ್ತು ತರಕಾರಿ ಲಾರಿಗಳನ್ನ ತಡ್ಕಡ್ತಿದ್ದಂತ ವೇಳೆ ಕೆಟ್ಟು ನಿಂತ ಲಾರಿ ಇದರ ಕಣ್ಣಿಗೆ ಬಿದ್ದಿದೆ. ಈ ಲಾರಿ ಕಂಡದ ಕೂಡಲೇ ಅದರ ಲಾರಿಗೆ ಹೊತ್ತಿಸಿದಂತ ಟಾರ್ಪಲ್ ಅನ್ನು ಕಿತ್ತೆಸೆದು ದಾಂಧಲೆ ಮಾಡಿದೆ. ಇನ್ನು ಲಾರಿಯಲ್ಲಿ ಏನಿದೆ ಆಹಾರ ಪದಾರ್ಥ ಅಂತಾನೂ ಕೂಡ ಹುಡುಕಾಡಿದೆ. ಆ ಈ ಆನೆ ರಂಪಾಟದಿಂದ ಅರ್ಧ ತಾಸಿಗೂ ಅಧಿಕ ಕಾಲ ವಾಹನ ಸಂಚಾರ ಅಸ್ತವ್ಯಸ್ತವಾಗಿದ್ದು, ಬಿಆರ್ಟಿ ಮತ್ತು ತಮಿಳುನಾಡಿನ ಸತ್ಯಮಂಗಲಂ ಹುಲಿ ರಕ್ಷಿತ ಅರಣ್ಯ ಸಂರಕ್ಷಿತ ಪ್ರದೇಶ ಎರಡನ್ನೂ ಕೂಡ ಈ ಬೆಂಗಳೂರು ದಿಂಡಿಗಲ್ ರಾಷ್ಟ್ರೀಯ ಹೆದ್ದಾರಿ ಬೇಸಿತ್ತೆ. ಆಹಾರ ಅರಸಿ ಆಗಾಗ್ಗೆ ಆನೆಗಳು ಕಾಡಿನಿಂದ ರಸ್ತೆಗಿಳಿದು ರಂಪಾಟ ನಡೆಸೋದು ಸಾಮಾನ್ಯ ಅಂತಾನೆ ಹೇಳ್ಬೋದಾಗಿದೆ. ದಿನನಿತ್ಯವೂ ಕೂಡ ವಾಹನ ಸವಾರರು ಆ ರಸ್ತೆಯಲ್ಲಿ ಸಂಚಾರ ಮಾಡೋದಕ್ಕೆ ಹೈರಾಣ ಪಡ್ತಾ ಇರ್ತಾರೆ. ಇನ್ನು ಮಾಹಿತಿ ಅರಿತಂತ ತಮಿಳುನಾಡಿನ ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿ ಆನೆಯನ್ನ ಮತ್ತೆ ಕಾಡಿಗೆ ಕಟ್ಟುವ ಪ್ರಯತ್ನ ಮಾಡಿ ಸದ್ಯ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. Madhu.
Yes, thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.